ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ಮೊದಲನೆಯದಾಗಿ ಸವರ್ಣ ದೀರ್ಘ ಸಂಧಿ. ಒಂದೇ ಜಾತಿಯ ಸ್ವರಾಕ್ಷರಗಳು ಪರಸ್ಪರ ಸೇರಿ ದೀರ್ಘರೂಪ ಪಡೆಯುವುದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆ ಯಾವ್ಯಾವಂತ ನೋಡೋಣ. ದೇವ ಅಧಿಕ್ ಆಲಯ ದೇವಾಲಯ, ಗಿರಿ ಅಧಿಕ್ ಈ ಗಿರೀಶ, ದೇವ ಅಧಿಕ್ ಅಸುರ ದೇವಾಸುರ, ಗುರು ಅಧಿಕ್ ಉಪದೇಶ ಗುರೂಪದೇಶ. ಎರಡನೆಯದು ಗುಣಸಂಧಿ. ಅ ಆಕಾರಗಳ ಮುಂದೆ ಇ ಈ ಕಾರವು ಬಂದಾಗ, ಎ ಕಾರವು ಉ ಊಕಾರವು ಬಂದಾಗ, ಓಕಾರವು ರು ಕುಕಾರವು ಬಂದಾಗ, ಅರ್ಕಾರವು ಸೇರಿದಾಗ ಗುಣಸಂಧಿ ಎನಿಸುವುದು. ಉದಾಹರಣೆ: ವಂಶ ಅಧಿಕ್ ಉದ್ಧಾರ ವಂಶೋದ್ಧಾರ, ಸುರ ಅಧಿಕ್ ಇಂದ್ರ ಸುರೇಂದ್ರ, ದೇವ ಅಧಿಕ್ ಈಶ ದೇವೇಶ, ಚಂದ್ರ ಅಧಿಕ್ ಉದಯ ಚಂದ್ರೋದಯ, ಮಹಾ ಅಧಿಕ್ ಋಷಿ ಮಹರ್ಷಿ. ಮೂರನೆಯ ಸಂಧಿ ವೃದ್ಧಿ ಸಂಧಿ. ಅ ಆಕಾರಗಳ ಮುಂದೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಒ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶಗಳಾಗಿ ಬಂದರೆ ಅದಕ್ಕೆ ವೃದ್ಧಿ ಸಂಧಿ ಎನ್ನುವರು. ವೃದ್ಧಿ ಸಂಧಿಯ ಉದಾಹರಣೆಗಳು: ಏಕ ಅಧಿಕ್ ಏಕ ಏಕೈಕ, ಶಿವ ಅಧಿಕ್ ಐಕ್ಯ ಶಿವೈಕ್ಯ, ವನ ಅಧಿಕ್ ಔಷಧ ವನೌಷಧ, ಮಹಾ ಅಧಿಕ್ ಔದಾರ್ಯ ಮಹಾದೌರ್ಯ. ನಾಲ್ಕನೆಯ ಸಂಧಿ ಎಣ್ಣು ಸಂಧಿ. ಇ ಈ ಉ ಊ ಋಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯಕಾರವು, ಉ ಊಕಾರಗಳಿಗೆ ವಕಾರವು, ಋಕಾರಕ್ಕೆ ರಕಾರವು ಆದೇಶಗಳಾಗಿ ಬಂದರೆ ಅದನ್ನು ಎಣ್ ಸಂಧಿ ಎನ್ನುವರು.
ಎಣ್ ಸಂಧಿಗೆ ಉದಾಹರಣೆ: ಇತಿ ಅಧಿಕ್ ಆದಿ ಇತ್ಯಾದಿ, ಜಾತಿ ಅಧಿಕ್ ಅತೀತ ಜಾತ್ಯತೀತ, ಪ್ರತಿ ಅಧಿಕ್ ಉಪಕಾರ ಪ್ರತ್ಯುಪಕಾರ, ಮನು ಅಧಿಕ್ ಅಂತರ ಮನ್ವಂತರ. ಗುರು ಅಧಿಕ್ ಆಜ್ಞೆ ಗುರುವಾಜ್ಞೆ, ಪಿತೃ ಅಧಿಕ್ ಅರ್ಜಿತ ಪಿತ್ರಾರ್ಜಿತ, ಅತಿ ಅಧಿಕ್ ಅಂತ ಅತ್ಯಂತ, ಅಣು ಅಧಿಕ್ ಅಸ್ತ್ರ ಅಣ್ವಸ್ತ್ರ.